ಎಲ್ಲರಿಗೂ ನಮಸ್ಕಾರ ರೀ. Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತೀನಿ, ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೂ ಶೇರ್ ಮಾಡಿರಿ. ಹಾಗೆ ಬೆಲ್ ಬಟನ್ ಒತ್ತಿರಿ. ಬೆಲ್ ಬಟನ್ ಒತ್ತೋದ್ರಿಂದ ನಾ ವಿಡಿಯೋ ಬಿಡೋದು ನಿಮಗೆ ಫಸ್ಟ್ ಟೈಮ್ ಬರ್ತೈತೆ ರೀ. ಅದಕ್ಕೆ ಬೆಲ್ ಬಟನ್ ಒತ್ತಿರಿ, ನೋಟಿಫಿಕೇಷನ್ ಬರ್ತೈತಿ. ಇವತ್ತು ನಾನು ಬ್ರೆಡ್ಡಿಂದ ಸ್ವೀಟ್ ಮಾಡತ್ತೀನಿ ನೋಡಿರಿ. ಸ್ವೀಟ್ ಯಾವ ಥರ ಮಾಡೋದು ಅಂತ ತೋರಿಸ್ಲತ್ತೀನಿ ನೋಡಿರಿ. 1 ಲೀಟ್ರ ಹಾಲು ತೊಗೊಂಡೀನಿ ರೀ ನಾನು. ನೀವು ಎಷ್ಟು ಬ್ರೆಡ್ ಮಾಡ್ತೀರಷ್ಟು ಒಂದು ಅರ್ಧ ಲೀಟ್ರ್ ಹಾಲು ತೊಗೊಬೋದು, ಇಲ್ಲ 1 ಲೀಟ್ರ್ ಹಾಲು ತೊಗೋಬೋದು. ಈಗ ಒಂದು ಕಡಾಯಿ ಇಟ್ಕೊಂಡಿನಿ. ಕಡಾಯಿ ಒಳಗೆ ಕಾಸ್ಕೊಳಕತ್ತೀನಿ ರೀ ನಾನು ಹಾಲು. ಅಂದರೆ ಗಟ್ಟಿ ಹಾಕ್ಬೇಕು ರೀ ಹಾಲು ಕಾಸ್ಕೊಂಡು. ಈಗ ನಾನು ಬ್ರೆಡ್ಡ ಇವೇನು ಕಪ್ ಕಪ್ ಆಗಿರ್ತಾವೆ ನೋಡಿರಿ, ಅವೆಲ್ಲನೂ ಕಟ್ ಮಾಡ್ಕೊಂಡು ಈ ಥರ ಇಟ್ಕೊಂಡೀನಿ ರೀ ನಾನು. ಹಿಂಗೆ ಕಟ್ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿ. ನೀವು ಅದು ಕಟ್ ಮಾಡ್ಕೊಳಕ್ಕೆ ಇಟ್ಕೊಳಕ್ಕಂದ್ರೂ ನಡಿತೈತಿ. ಅಂದರೆ ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರ್ತೈತಿ ಅಂತಂದು ನಂದಿದು. ಅಂದರೆ ಈ ಟೇಸ್ಟ್ ಹೆಂಗಂದ್ರೆ ಚೆನ್ನಾಗಿರ್ತೈತೆ ರೀ ಇದು. ಮಕ್ಳಿಗೆ ಇಷ್ಟಪಟ್ಟು ತಿಂತಾವೆ ಮಕ್ಳು ಈ ಥರ ಮಾಡ್ಕೊಂಡೋದ್ರಿಂದ. ಈಗ ಹಾಲು ನೋಡಿರಿ ಚೆನ್ನಾಗಿ ಕುದಿಸ್ಬೇಕ್ರಿ. ಎಲ್ಲನೂ ಗಟ್ಟಿಯಾಗಿರ್ಬೇಕು ಅದನ್ನ ಹಾಲೆಲ್ಲ. ನೀವು ಬೊಗುಣಿ ಅಂದರೆ ಬೊಗುಣಿ ಒಳಗೆ ಮಾಡ್ರೆ ಬೊಗುಣಿ ಒಳಗೆ ಮಾಡ್ಬೋದು. ನಾನು ಕಡಾಯಿ ಒಳಗೆ ನೀಟಾಗಿ ಬರ್ತೈತೆ ಅದನ್ನು ಕಡಾಯಿ ಒಳಗೆ ಮಾಡ್ಕೊಳಕತ್ತೀನಿ ರೀ ನಾನು. ದಪ್ಪ ತಳ ಇರಬೇಕು, ಅಂದ್ರೆ ದಿಪ್ಪ ಇರ್ಬೇಕು ರೀ ಪಾತ್ರೆ. ಈಗ ಏಲಕ್ಕಿ 3ರಿಂದ 4 ಏಲಕ್ಕಿ ಸಣ್ಣಾಗಿ ಜಜ್ಕೊಂಡು ಇಟ್ಕೊಳಕ್ಕೆ ಅದ್ರೊಳಗೆ ಮಿಕ್ಸ್ ಮಾಡ್ಕೊಳತ್ತೀನಿ ರೀ ನಾನು. ನೀವು ಏಲಕ್ಕಿ ಪುಡಿ ಇದ್ದರೆ ಏಲಕ್ಕಿ ಪುಡಿ ಹಾಕೋಬೋದು. ಅದು ಏನಂದ್ರೆ ಹಾಲೆಲ್ಲ ಗಟ್ಟಿ ಆಗ್ಬೇಕು ರೀ. ಈಗ ಸಕ್ಕರೆ ಹಾಕೊಳತ್ತೀನಿ ನೋಡಿರಿ. 4 ಸ್ಪೂನ್ ಆಗಷ್ಟು ಸಕ್ಕರೆ, ಸಣ್ಣ ಸ್ಪೂನಲ್ಲೇ 4 ಸ್ಪೂನ್ ಆಗಷ್ಟು ಸಕ್ಕರೆ ಹಾಕೊಳಕತ್ತೀನಿ. ಗಟ್ಟಿ ಆಗ್ಬೇಕು ರೀ ಅದು ಹಾಲೆಲ್ಲ. ನಾನು ಇದು ಬಾದಾಮ್ ಪಾಕಿಟ್ ತೊಗೊಂಡೀನಿ ರೀ. ಈ ಥರ ಐಸ್ ಕ್ರೀಮ್ ಅವ ಮಾಡ್ತೀರಿ ನೋಡಿರಿ, ಆ ಪಾಕಿಟ್ ತೊಗೊಂಡೀನಿ ನಾನು. ಅದು ಇದನ್ನು ಒಂದು ಬಟ್ಲು ಹಾಕೋತೀನಿ ರೀ ನಾನು. ಇದನ್ನ ಒಂದು ಬಟ್ಲು ಹಾಕೋತೀನಿ. ನಿಮ್ಮಲ್ಲಿ ಇದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು, ಹಾಲೊಳಗೆ ಮಾಡ್ಕೋಬೋದು ನೀವು. ಇದ್ರೆ ಅಷ್ಟೇ ಹಾಕೋರಿ, ಅಂದ್ರೆ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅನ್ನೋದಷ್ಟೇ. ಇದನ್ನ ಹಾಕೊಂಡಿನಿ. ಫುಲ್ ಗಟ್ಟಿ ಆಗ್ಬೇಕ್ರಿ ಇದು. ಹಾಲೆಲ್ಲನೂ ಗಟ್ಟಿ ಆಗೋಣ ನಾವು ಚೆನ್ನಾಗಿರ್ತೈತೆ. ಗಟ್ಟಿ ಎಷ್ಟು ನಮ್ಗೆ ತಿಕ್ನೆಸ್ ಅಂದ್ರೆ ಗಟ್ಟಿ ಎಷ್ಟು ಬರ್ತೈತೆ ನೋಡಿರಿ, ಅಷ್ಟು ಸ್ವೀಟ್ ಚೆನ್ನಾಗಿರ್ತೈತಿ. ಈ ಸ್ವೀಟ ಫಸ್ಟ್ ಟೈಮ್ ನಾನು ಒಮ್ಮೆ ಒಮ್ಮೆ ಮಾಡಿದ್ನಿ. ಅದು ಮಾಡೋಣ ನಮ್ಮ ಅಣ್ಣಗಳು ಭಾಳ ಇಷ್ಟಪಟ್ಟರು. ಈ ಥರ ನೋಡಿರಿ, ಈ ಥರ ಗಟ್ಟಿಯಾಗಿ ಬರ್ಬೇಕು, ಇನ್ನೂ ಗಟ್ಟಿಯಾಗಿ ಬರಬೇಕು.
ನಮ್ಮ ಅಣ್ಣಗಳು ಇಷ್ಟಪಟ್ರೆ ಇನ್ನೇ ಮಾಡಿ ಮಾಡತ್ತಂದು ಮತ್ತೊಮ್ಮೆ ಮಾಡಾಕತ್ತೀನಿ ನಾನು. ಈಗ ಒಂದು ಪ್ಲೇಟ್ ತೊಗೊಂಡಿನಿ ರೀ. ಪ್ಲೇಟ್ ಒಳಗೆ ಈ ಥರ ಅವೆಲ್ಲ ಏನು ಬ್ರೆಡ್ ಅದಾವಲ್ಲ, ಬ್ರೆಡ್ ಹಾಕ್ಕೊಳಕತ್ತೀನಿ ರೀ. ಆಲ್ಮೋಸ್ಟ್ ಈಗ ಬ್ರೆಡ್ ಸುಮ್ಮನೆ ತಂದಾಗ ವೇಸ್ಟ್ ಆಗ್ತಾವೆ ಭಾಳ ಮಂದಿ ತಂದಾಗ, ಅದಕ್ಕೆ ಈ ಥರ ಮಾಡ್ಕೊಂಡು ತಿನ್ಬೋದು ರೀ. ಈ ಥರ ಇಟ್ಕೊಂಡು ನೋಡಿರಿ, ಮಾಡಿ ಮಾಡಿ ನಾನು ಇದ್ರಾಗೂ ಇಟ್ಕೊಂಡೀನಿ. ನಾನು ಸ್ವಲ್ಪ ಆಯಿತು, ಅರ್ಧ ಲೀಟ್ರದ್ದು ಮಾಡಿದ್ನ ನಾನು. 1 ಲೀಟ್ರ್ ಮಾಡಿದ್ರೆ ಸಾಲ್ತಿತ್ತು. ಅಂದರೆ ಎರಡು ಕಡೆ ಹಚ್ಕೋಬೇಕು, ಇದನ್ನ ಹಾಕೋಬೇಕು. ವಿಡಿಯೋ ಅಷ್ಟು ಕ್ಲಿಯರ್ ಬರತ್ತಿಲ್ಲ, ಕಾಣತ್ತಿಲ್ಲ ಅನ್ಸುತ್ತೆ ನಿಮಗೆ. ಎಲ್ಲನೂ ಚೆಂದಾಗಿ ಥರ ಹಾಕೋಬೇಕ್ರಿ. ಎರಡು ಮಗ್ಲು ತೊಯ್ಬೇಕವು, ಅಂದ್ರೆ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರ್ತೈತಿ. ಒಮ್ಮೆ ಟ್ರೈ ಮಾಡಿ ನೋಡಿರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಮತ್ತೊಮ್ಮೆ ತಿನ್ನಂಗೆ ತಿನ್ನಂಗೆ ಆಗ್ತೈತಿ. ಈಗ ಆ ಪ್ಲೇಟ್ ಒಳಗೆ ಹಾಕ್ಕೊಳ್ಳೋಣ. ನಿಮ್ಮಲ್ಲಿ ಬಾದಾಮ್ ಪುಡಿ ಪಾಕಿಟ್ ಅದ ಪುಡಿ ಇರ್ಲಿಕ್ಕಂದ್ರೆ ನೀವು ಇದ್ರೊಳಗೆ ಪಿಸ್ತಾನು ಹಾಕೋಬೋದು, ಗೋಡಂಬಿ ಹಾಕೋಬೋದು. ಸಣ್ಣ ಕಟ್ ಮಾಡಿ ಪಿಸ್ತಾನು ಮತ್ತು ಗೋಡಂಬಿ ಮತ್ತು ಬಾದಾಮ ಎಲ್ಲನೂ ಸಣ್ಣ ಕಟ್ ಮಾಡ್ಕೊಳ್ಳೋದ್ರಿ. ಕಟ್ ಮಾಡ್ಕೊಂಡು ಹಾಕೊಂಡ್ರೆ ಅದು ಚೆನ್ನಾಗಿ ಟೇಸ್ಟ್ ಕೊಡ್ತೈತಿ. ನಾನು ಬಾದಾಮ್ ಪಾಕಿಟ್ ಒಳಗೆ ಅಂದ್ರೆ ಬಾದಾಮ್ ಪುಡಿ ಪಾಕಿಟ್ ತೊಗೊಂಡಿನಿ ನೋಡಿರಿ. ಅದ್ರೊಳಗೆ ಜಾಸ್ತಿ ಬಾದಾಮಿ ಇರ್ತಾವಲ್ಲ, ಅದಕ್ಕೆ ನಾನು ಈ ಗೋಡಂಬಿ ಪಿಸ್ತಾ ಹಾಕಿಲ್ಲ. ಫ್ಲೇವರ ಚೆನ್ನಾಗಿರ್ತೈತೆ ರೀ ಅದನ್ನು ಹಾಕ್ರೆ. ನನಗಿದು ಅಷ್ಟೇ, ಅಂದರೆ ಅದರದ್ದು ಹಾಲು ಸಾಲಿಲ್ಲ ನನಗೆ. 1 ಲೀಟ್ರ್ ಇತ್ತಂದ್ರೆ ಸಾಲ್ತಿತ್ತು. ಇಷ್ಟಕ್ಕಂದ್ರೆ ಈಗ ನಾಲ್ಕೇ ಪೀಸ್ ನಾಲ್ಕೈದು ಪೀಸ್ ತೊಂದ್ರೆ ಸಾಲ್ತಿತ್ತು. ನಾನು 10 ಪೀಸ್ ತೊಗೊಂಡೀನಿ ರೀ, ಅದಕ್ಕೆ ನಂಗೆ ಸಾಲಿ. ಈ ಥರ ಇಟ್ಕೊಂಡು ನೋಡಿರಿ. ಈಗ ನೀವು ಸರ್ವ್ ಮಾಡ್ಕೋಬೋದು. ನಾನು ಒಂದು ಪ್ಲೇಟ್ನಾಗ ಹಾಕೊಂಡು ಇಟ್ಕೊಂಡು ನೋಡಿರಿ, ಈ ಥರ ಆಗ್ಯಾವು. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.